ಯಾವ ಚಮಿಕ, ಯಾವ ದೇವಸ್ಥಾನಕ್ಕೆ ಹೋಗ್ತಿರೋದು? ಪೂಜೆ ದೇವಸ್ಥಾನಕ್ಕೆ. ನೀನು ಇಲ್ಲೇ ಇರು, ನಾವು ಹೋಗ್ಬೋದು. ಮುಂದಕ್ಕೆ ಬಾಕ, ಈ ಕಡೆ ಬರಲಿ.
Hi, welcome to our channel. ಇವತ್ತು ವಿಶೇಷ ಏನಂದರೆ, ಮನೆ ದೇವ್ರಿಗೆ ಹೋಗಿ ಪೂಜೆ ಮಾಡ್ಕೊಂಡು ಬರೋಣ ಅಂತೇಳಿ ಎಲ್ಲ ಫ್ಯಾಮಿಲಿ ಹೊರಡ್ತಾ ಇದ್ದೀರಿ. ಆ ದೇವಸ್ಥಾನ ಎಲ್ಲಿರೋದಂದರೆ ಅಂಗಳ. ಅಂಗಳ ಅಂದರೆ ಬೇತಮಂಗಲ ಹತ್ರ ಹೋಗಿ ಹೋಗಬೇಕು. ಇನ್ನು ಗಾಡಿಯಲ್ಲಿ ಹೋಗಿ ಬರೋದು ಕಷ್ಟ ಆಗುತ್ತೆ ಅಂತ ಹೇಳಿ ಟೆಂಪೋದಲ್ಲಿ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಟೆಂಪೋಗೆಲ್ಲ ನಮ್ಮ ಅತ್ತೆ ಪೂಜೆ ಎಲ್ಲ ಮಾಡ್ತಾಯಿದ್ದಾರೆ. ಇನ್ನು ನಾವು ತುಂಬ ವರ್ಷಗಳಿಂದ ಅಂದ್ಕೊತ ಇದ್ರಿ, ಮಗು ಆದಮೇಲೆ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಡು ಬರಬೇಕು ಅಂತ. ಬಟ್ ಏನೋ ನಮ್ಮ ರಾಯನ್ ಹುಟ್ಟಿದವಾಗಿಂದನೂ ಸರಿ ಹೋಗಬೇಕು ಅಂತ ಎಷ್ಟು ಸರಿ ಅಂದ್ಕೊಂಡ್ರೂ ಏನು ಅಡ್ಡಂಕ್ಲಗಳು ಬರ್ತಾನೆ ಇರ್ತಾಯಿತ್ತು, ಹೋಗೋಕ್ಕಂತೂ ಆಗ್ತಾನೇ ಇರಲಿಲ್ಲ. ಸುಮಾರು ನನ್ನ ಮಗನಿಗೆ 2 ವರ್ಷ ತುಂಬಿ 3 ವರ್ಷದಲ್ಲಿ ಬೀಳ್ತಾಯಿದೆ. ನಾವು ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಒಂದು 4 ವರ್ಷ ಆಗಿರ್ಬೋದು. ಸೊ ಅದಕ್ಕೆ ಇವಾಗ ಸ್ವಲ್ಪ ಫ್ರೀ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದುಬಿಡೋಣ ಅಂತ ಹೇಳಿ ಎಲ್ಲರೂ ಮಾತಾಡಿಕೊಂಡು ಹೋಗೋಣ ಅಂತಂದರೆ, ಅದರಲ್ಲೂ ಒಬ್ಬರಂದರೆ ಒಬ್ಬರು ಬರೋಕ್ಕೆ ರೆಡಿ ಇಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ಕೆಲಸ, ಬ್ಯುಸಿ ಆಗಿಬಿಟ್ಟವ್ರೆ ಎಲ್ಲನೂ. ಸರಿ, ಇನ್ನು ನಾನು, ನಮ್ಮತ್ತೆ, ನನ್ನ ಮಗ, ನಮ್ಮ ಪೂರ್ಣಿ, ನಮ್ಮ ಚಿಕ್ಕಪ್ಪ ಮತ್ತು ನಮ್ಮ ಚಿಕ್ಕಮ್ಮ ಇಷ್ಟು ಜನ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಹೋಗ್ತಾಯಿದ್ದೀರಿ. ನಮ್ಮ ಮನೆಯವ್ರಿಗೆ ಏನೋ ಕೆಲಸ ಇದೆ ಅಂತ ಹೇಳಿ ಅವರು ಬಂದಿಲ್ಲ. ಇನ್ನು ಒಬ್ಬರು ಬಿಟ್ಟು ಒಬ್ಬರು ಆಗೋಕ್ಕಾಗಲ್ಲ ಅಂದರೂ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಇಲ್ಲ. ಆದರೂ ಹೋಗ್ಬಿಟ್ಟು ಬಂದುಬಿಡೋಣ ಅಂತೇಳಿ ಹೋಗೋಣ ಅಂತ ಹೇಳಿ ಎಲ್ಲ ಹೊರಡ್ತಾ ಇದ್ದೀರಿ. ಇನ್ನೇನು ಇವಾಗ ಕೋಟಿಲಿಂಗೇಶ್ವರ ಹತ್ರ ರೀಚ್ ಆಗಿಬಿಟ್ಟಿದ್ದೀರಿ. ಇವಾಗ ಸುಮಾರು ಒಂದು 12:30 ಅಷ್ಟೊತ್ತಾಗಿದೆ ಕೋಟಿಲಿಂಗೇಶ್ವರ ಹತ್ರ ರೀಚ್ ಆಗೋಷ್ಟರಲ್ಲಿ. ಇವಾಗ ಇಲ್ಲೇನು ಮಳೆ ಏನು ಅಷ್ಟೊಂದು ಬರ್ತಾಯಿಲ್ಲ. ಇನ್ನು ಇಲ್ಲಿಂದ ಒಂದು ಸುಮಾರು ಒಂದು 30 ಕಿಲೋಮೀಟರ್ಸ್ ಅಷ್ಟು ದೂರ ಇರುತ್ತೆ ಆ ಊರು. ಅದು ಒಂದು ಹಳ್ಳಿದಲ್ಲಿರೋದು, ಒಂದು ಚಿಕ್ಕ ಹಳ್ಳಿದಲ್ಲಿ. ನಮ್ಮ ಮಾವ ಅವರು ಮನೆಯಿಂದ ಅಲ್ಲಿ ಪೂಜೆ ಮಾಡೋಕ್ಕೆ ತುಂಬ ಜನ ಬರ್ತಾರೆ. ಇನ್ನು ನಾವು ಕೂಡ ಇಲ್ಲಿಂದನೇ ಹೋಗಿ ಪೂಜೆ ಮಾಡಿಕೊಂಡು ಬರ್ತೀರಿ. ನೋಡಿ, ಇಲ್ಲಿ ಕೋಟಿಲಿಂಗೇಶ್ವರದಲ್ಲಿ ಇರೋ ದೊಡ್ಡ ಲಿಂಗ ಕಾಣಿಸ್ತಾ ಇದೆ ರೋಡ್ಗೆ. ಬರಬೇಕಾದ್ರೆ ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬರಬೇಕಾದ್ರೆ ಇಲ್ಲೆಲ್ಲ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಹಂಗೆ ಡೈರೆಕ್ಟಾಗಿ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀರಿ.
ನಾವು ಬರಬೇಕಾಗಿದ್ದಿದ್ದು ಊರ ಹೆಸರು ಹಂಗಳ. ಅದು ನಾನು ಚಿಕ್ಕ ವಯಸ್ಸಲ್ಲಿ ನಮ್ಮಪ್ಪ ಅವ್ರ ಊರಿಂದ ಬಂದು ಇಲ್ಲೆಲ್ಲ ಹರಕೆಗಳಿಗೆ ಕುರಿಗಳು ಎಲ್ಲ ಹೊಡೆದು ಇಲ್ಲೇ ಊಟ ಮಾಡಿ ನಾಲ್ಕು ಜನಕ್ಕೆಲ್ಲ ಊಟ ಹಾಕಿ ಇಲ್ಲಿಂದ ಹೋಗ್ತಾಯಿದ್ರು. ಇನ್ನು ಅದಾದಮೇಲೆ ನಾನು ಕೇಳಿದ್ದಷ್ಟೇ, ಯಾವತ್ತೂ ಬಂದಿರಲಿಲ್ಲ. ಇನ್ನು ಅದಾದಮೇಲೆ ನಾನು ಮದುವೆ ಆಗಿದ ಮೇಲೇ ಈ ಊರಿಗೆ ಬಂದಿರೋದು. ಇದೇ ನಮ್ಮ ಮನೆ ದೇವರು. ನಮ್ಮ ಮನೆ ದೇವರು ಅಂದರೆ ನಾವು ನಮ್ಮ ಮನೆಯವರು ಚಿಕ್ಕ ವಯಸ್ಸಿಂದ ಅವರು ತಾತ ಮುತ್ತಾತ ಕಾಲದಿಂದನೂ ಇದೇ ದೇವರಿಗೆ ಮನೆ ದೇವರಾಗಿ ಪೂಜೆ ಮಾಡ್ತಾಯಿರೋದು. ಆ ಕಾಲದಲ್ಲಿ ಅವರು ಒಂದು ಚಿಕ್ಕ ಅಟ್ಟದ ಮೇಲೆ ಇಕ್ಕಿ ಈ ದೇವ್ರನ್ನ ಪೂಜೆ ಮಾಡ್ತಾಯಿದ್ರಂತೆ. ಅದಾದಮೇಲೆ ಅವರು ಸ್ವಲ್ಪ ಚಿಕ್ಕದಾಗಿ ಒಂದು ದೇವಸ್ಥಾನ ಥರ ಇಲ್ಲಿ ದೇವಸ್ಥಾನ ಕಟ್ಕೊಂಡಿದ್ದಾರೆ. ಈ ಊರಲ್ಲಿ ಇದೊಂದೇ ದೇವಸ್ಥಾನ ಅಲ್ಲ, ಇದೇ ದೇವಸ್ಥಾನ ಇನ್ನೂ ಒಂದು ದೇವಸ್ಥಾನ ಇದೆ, ಅದು ಇನ್ನೂ ಸ್ವಲ್ಪ ದೊಡ್ಡದಾಗಿ ಕಟ್ಟಿದ್ದಾರೆ. ಬಟ್ ಇದೇನೆಂದರೆ ಪೂರ್ವಕಾಲದಿಂದನೂ ಪೂಜೆ ಮಾಡ್ಕೊಂಡು ಬಂದಿರೋ ದೇವ್ರು ಅಂದರೆ ಇದೆ. ಅದಕ್ಕೆ ಇದು ಚಿಕ್ಕದಾಗಿ ಗರ್ಭಗುಡಿ ಒಳಗಡೆ ಒಂದು ಸ್ವಲ್ಪ ಜಾಗ ಅಷ್ಟೇ ಇದೆ. ಇದ್ರ ಒಳಗಡೆ ಅಷ್ಟೊಂದು ಫ್ರೀಯಾಗಿ ದೇವಸ್ಥಾನ ಥರ ಏನೂ ಕಟ್ಟಿಲ್ಲ. ಸ್ವಲ್ಪ ಜಾಗದಲ್ಲಿ ತುಂಬ ಚಿಕ್ಕದಾಗಿ ಕಟ್ಕೊಂಡಿದ್ದಾರೆ. ಈ ದೇವಸ್ಥಾನದಲ್ಲಿ ಅರ್ಚನೆ, ಪೂಜೆ, ಅಭಿಷೇಕ ಎಲ್ಲ ಇವರೇ ಮಾಡೋದು. ಇನ್ನು ನಾವು ಪೂಜೆಗೆ ಬಂದವಾಗ ಯಾವಾಗ್ಲೂ ಅಷ್ಟೇ ಇವರು ಈ ಮನೆ ಹತ್ರದಿಂದ ಹೋಗಿ ಕರ್ಕೊಂಡು ಬಂದರೆ ಬೇಗ ಪೂಜೆ ಮಾಡಿಕೊಡ್ತಾರೆ. ದೇವಸ್ಥಾನ ಎನಿ ಟೈಮ್ ಓಪನ್ ಇರೋದಿಲ್ಲ, ಬಟ್ ಅವ್ರ ಮನೆಯಲ್ಲಿ ಇರ್ತಾರಲ್ಲ, ಮನೇಲಿ ಹೋಗಿ ಕರೆದ್ರೆ ಸಾಕು ಬರ್ತಾರೆ ಅವರು. ಇನ್ನು ದೇವ್ರಿಗೆ ಪೂಜೆ ಮಾಡ್ತಾ ಇರಬೇಕಾದ್ರೇ ಬಲಗಡೆ ಹೂವು ಜಾರಿ ಬಿದ್ದೋಯ್ತು. ಇದು ಒಂಥರ ಶುಭ ಶಕುನನೇ ಅಂದ್ಕೊಬೋದು, ನಾವು ಅಂದ್ಕೊಂಡಿದ್ದು ನೆರವೇರುತ್ತೆ ಅನ್ನೋದು. ನನ್ನ ಮಗ ಇನ್ನು ರೌಂಡ್ಸ್ ಹಾಕ್ಕೊಂಡು ಉರುಳು ಸೇವೆ ಮಾಡೋಕ್ಕೆ ರೆಡಿ ಆಗಿಬಿಟ್ಟಿದ್ದಾನೆ. ಬಟ್ ಇಲ್ಲಿ ಅಷ್ಟೊಂದು ಜಾಗ ಇಲ್ಲ, ಅವನು ಉರುಳು ಸೇವೆ ಎಲ್ಲ ಮಾಡೋಕ್ಕಾಗಲ್ಲ ಅಂತೇಳಿ ಹಾಗೆ ಮಂಡಿ ಕಾಲಲ್ಲಿ ಊರಿ ಪೂಜೆ ಮಾಡಿ ಅವನು ದೇವರಿಗೆ ನಮಸ್ಕಾರ ಮಾಡ್ತಾಯಿದ್ದಾನೆ. ಬಟ್ ಈ ಥರ ಎಲ್ಲ ಮಾಡೋದಂದರೆ ಅವ್ನಿಗಿಷ್ಟ. ಅದು ಯಾವಾಗಲೋ ಒನ್ ಟೈಮ್ ಅಷ್ಟೇ ನಮ್ಮ ಮಾತು ಕೇಳ್ತಾನೆ, ಯಾವಾಗಲೂ ಆ ಥರ ಕೇಳಲ್ಲ ಅವನು. ಒಂದೊಂದು ಟೈಮ್ ಅಂತೂ ನಾವು ಏನು ಹೇಳಿದ್ರು ಅವ್ನು ಹಠ ಮಾಡಲ್ಲ. ಇನ್ನು ನಮ್ಮ ಪೂರ್ಣಿನ ನನ್ನ ಮಗ ಅಂತೂ ಎಲ್ಲಾದರೂ ಇರಲಿ, ಯಾವ ಕಾಡಲ್ಲಿ ಬಿಟ್ಬಿಟ್ರೂ ಅವ್ರಿಗೆ ಹೊಟ್ಟೆಗೆ ಏನು ಬೇಕೋ ತಿಂಡಿ ಅದನ್ನು ಮಾತ್ರ ಕರೆಕ್ಟಾಗಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿರ್ತಾರೆ. ಇಬ್ಬರು ಹೋಗಿ ಚಾಕ್ಲೇಟು ಜ್ಯೂಸ್ ತಗೊಂಡು ಬಂದು ತಿಂತಾಯಿದ್ದಾರೆ. ಇನ್ನು ಪೂಜೆ ಎಲ್ಲ ಮುಗೀತು. ನಾವು ಈ ಊರಿಗೆ ಬಂದವಾಗ ಯಾವಾಗಲೂ ಒಂದು ಏನು ಇಷ್ಟ ಆಗುತ್ತಂದರೆ ತುಂಬ ಪೀಸ್ಫುಲ್ಲಾಗಿರುತ್ತೆ. ಏನು ಒಂದು ಗಾಡಿ ಸೌಂಡಾಗಲಿ, ಬಸ್ಸು, ಯಾವುದೇ ಒಂದು ವೆಹಿಕಲ್ ಸೌಂಡ್ ಇರೋದೇ ಇಲ್ಲ. ಇಲ್ಲಿ ಬಂದರೆ ಏನೋ ಒಂಥರ ಖುಷಿ.
ಆದ್ರೂ ಹಳ್ಳಿ ಕಡೆ ಇದ್ದಷ್ಟು ನಮಗೆ ಸಿಟಿ ಲೈಫಲ್ಲಿ ಬರೋದೇ ಇಲ್ಲ. ನಮ್ಮ ಕಡೆ ಅಂದರೆ full heavy any time sound, ಗಾಡಿಗಳು ಓಡಾಡೋದು, ಅದು ಇದು ಸೌಂಡ್ ಶಬ್ದ ಇದ್ದೇ ಇರುತ್ತೆ. ಬಟ್ ಈ ಹಳ್ಳಿಗಳ ಕಡೆ ಅಂತೂ ತುಂಬಾ ಪೀಸ್ಫುಲ್ಲಾಗಿರುತ್ತೆ. ಬಟ್ ಏನಂದರೆ ಸ್ವಲ್ಪ ಅನುಕೂಲಗಳು ಕಮ್ಮಿ ಅಷ್ಟೇ ಹಳ್ಳಿಗಳ ಕಡೆ. ಇನ್ನು ನಾನಿನ್ನು ಮನೆಯಿಂದ ಉಂಡಿಗೆ ಚಿಲ್ಲರೆ ಕಾಸು ತಗೊಂಡು ಬಂದಿದ್ದೆ, ನನ್ನ ಮಗನ ಕೈಯಲ್ಲಿ ಹಾಕಿಸ್ಬೇಕು ಅಂತೇಳ್ಬಿಟ್ಟು. ನಾನು ಯಾವುದೇ ದೇವಸ್ಥಾನಕ್ಕಾಗಲಿ ನನ್ನ ಮಗ ಹುಟ್ದವಾಗಿಂದ ಫಸ್ಟ್ ಟೈಮ್ ಏನಾದರೂ ಹೋಗ್ತಾಯಿದ್ರೆ ಆ ದೇವಸ್ಥಾನಕ್ಕೆಲ್ಲ ಅವನ ಕೈನಲ್ಲಿ ಉಂಡಿಗೆ ಕಾಸು ಹಾಕಿಸ್ಬೇಕು ಅಂತ ಹೇಳಿ ಚಿಲ್ಲರೆ ಕಾಸೆಲ್ಲ ಇಟ್ಕೊಂಡಿರ್ತೀನಲ್ಲ, ಅದನ್ನೆಲ್ಲ ತಗೊಂಡೋಗಿ ಉಂಡಿಗೆ ಹಾಕ್ಸ್ಬಿಟ್ಟು ಬರ್ತೀನಿ. ಇನ್ನು ಪೂಜೆ ಎಲ್ಲ ಮುಗೀತು. ಇಲ್ಲೇ ಹತ್ರದಲ್ಲಿ ಇನ್ನೊಂದು ಬಂಗಾರ ತಿರುಪತಿ ಅಂತ ಒಂದು ಟೆಂಪಲ್ ಇದೆ. ಅಲ್ಲಿ ಬೆಟ್ಟಕ್ಕೆ ಹತ್ತಿ ಹೋಗಿ ದೇವಸ್ಥಾನ ಇದೆ. ಅಲ್ಲಿ ದೇವ್ರನ್ನ ನೋಡ್ಕೊಂಡು ಬರೋಣ ಅಂದ್ಕೊಂಡ್ರಿ. ಬಟ್ ಏನಂದರೆ ಮಳೆ ಸ್ವಲ್ಪ ಲೈಟಾಗಿ ಬೀಳ್ತಾ ಇರೋದ್ರಿಂದ ಮಗುನ ಹಾಕ್ಕೊಂಡು ಹೋಗೋಕ್ಕಾಗಲ್ಲ, ಕಷ್ಟ ಆಗಿಬಿಡುತ್ತೆ.
ಕೋಟ್ಲಿಂಗಲ್ಲರಲ್ಲಿ ಕೋಟ್ಲಿಂಗಲ್ಲಲ್ಲಿ.
ನನಗಂತೂ ಒಂದು ವಾರದಿಂದ ಜ್ವರ ಬರೋದು ಕಮ್ಮಿ ಆಗೋದು ಈ ಥರ ಆಗ್ತಾನೇ ಇದೆ. ಅದಕ್ಕೆ ಕ್ಲೈಮೇಟ್ ಸ್ವಲ್ಪ ಚೇಂಜ್ ಆದರೆ ಮತ್ತೆ ಏನಾದರೂ ಆ ಥರ ಜ್ವರ ಬಂದುಬಿಡುತ್ತೆ ಅಂತ ಹೇಳಿ ಸರಿ ಬೆಟ್ಟಕ್ಕೇನು ಹೋಗೋದು ಬೇಡ, ಕೋಟಿಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮುಗಿಸ್ಕೊಂಡು ಮನೆಗೆ ಬೇಗ ಹೊರಟೋಗೋಣ ಅಂತ ಹೇಳಿ ಎಲ್ಲ ಟೆಂಪೋ ಹತ್ತಿ ಕೂತ್ಕೊಂಡಿದ್ದೀವಿ. ಇನ್ನು ನೋಡಿ ಈ ಥರ ಇದೆ ಹಳ್ಳಿದಲ್ಲಿ, ಬರೀ ಹೆಂಚಿನ ಮನೆಗಳು, ಚಿಕ್ಕ ಚಿಕ್ಕದಾಗಿ ಮನೆಗಳು, ಅಲ್ಲಲ್ಲಲ್ಲಿ ಈ ಥರ ಇದೆ ಹಳ್ಳಿಗಳಲ್ಲೆಲ್ಲ. ನನಗಂತೂ ಹಳ್ಳಿಗಳಲ್ಲಿ ಇರಬೇಕು ಅಂದರೆ ತುಂಬ ಇಷ್ಟ. ಬಟ್ ಏನಂದರೆ ನಾವು ಸ್ವಲ್ಪ ಅಡ್ಜಸ್ಟ್ ಆಗೋದು ಕಷ್ಟ ಹಳ್ಳಿಗಳಲ್ಲಿ. ಇನ್ನೇನು ಇನ್ನೊಂದು ಹಾಫ್ ಆನ್ ಅವರು ಇಲ್ಲಿಂದ ಬಿಟ್ಟರೆ ಹಾಫ್ ಆನ್ ಅವರ್ಗೆ ಹೋಗಿ ಕೋಟಿಲಿಂಗೇಶ್ವರ ಟೆಂಪಲಲ್ಲಿ ಇರ್ತೀವಿ. ಬಟ್ ಮಳೆ ಏನು ಮಾಡುತ್ತೋ ಏನೋ ಅಂದ್ಕೊಂಡು ಹೋಗ್ತಾ ಇದ್ದೀರಿ.
ನಾವು ಅಂದ್ಕೊಂಡಿದ್ದೇ ನಿಜ ಆಯಿತು.
ಫುಲ್ಲು ಮಳೆ ಎಲ್ಲ ಬಂದು ಬಟ್ಟೆಗಳೆಲ್ಲ ಒದ್ದೆ ಆಗೋಗಿ ನಾನಂತೂ ಎದ್ದೇಳೋದೇ ಬೇಡ ಅಂತ ಕೂತ್ಕೊಂಡ್ಬಿಟ್ಟಿದ್ದೆ. ಮಳೆ ಸೌಂಡು ಸ್ವಲ್ಪ ಕೇಳಿಸ್ಕೊಳ್ಳಿ, ಎಷ್ಟು ಜೋರಾಗಿ ಬರ್ತಾಯಿದೆ ಅಂದರೆ ಫುಲ್ಲು ಸಖತ್ತಾಗಿ ಬರ್ತಾಯಿದೆ ಮಳೆ ಅಂತೂ. ನಮಗಂತೂ ಹಿಂದ್ಗಡೆ ಕುತ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಟಾರ್ಪಲ್ ಫುಲ್ಲು ಅದು ಅಲ್ಲಲ್ಲಿ ಅಲ್ಲಲ್ಲಿ ಹೋಲ್ ಮಾಡಿಬಿಟ್ಟಿದ್ದಾರೆ, ಅದರಲ್ಲೆಲ್ಲ ಮೇಲೆಲ್ಲ ನೀರು ನೀರು ಬಂದುಬಿಟ್ಟೈತೆ. ಇನ್ನು ನನ್ನ ಮಗ ಒಬ್ಬ ನೆನಿಬಾರ್ದಂತ ಹೇಳಿ ಎಲ್ಲ ಕವರ್ ಮಾಡ್ಕೊತ ಇದ್ದೀರಿ. ನೀವೇ ಆ ಸೌಂಡ್ ಕೇಳಿಸ್ಕೊಳ್ಳಿ, ಮಳೆ ಎಷ್ಟು ಜೋರಾಗಿ ಬರ್ತಾಯಿದೆ ಅಂತ.
ಏ ಹುಷಾರ್ ಪುಣ್ಯ.
ಎಷ್ಟಾದರೂ ಮಳೆ ಬರಲಿ, ಎಷ್ಟಾದರೂ ನೆನೀಲಿ ಅಂತ ನಾನಂತೂ ಒದ್ದೆ ಬಟ್ಟೆದಲ್ಲೇ ಹಂಗೆ ಕುತ್ಕೊಂಡ್ಬಿಟ್ಟಿದ್ದೀನಿ. ಇನ್ನು ಇವರು ಅಯ್ಯೋ ಇನ್ನು ಯಾಕೆ ಸುಮ್ಮನೆ ಎದ್ದು ನಿಂತ್ಕೊಳೋದಂತೇಳಿ ನಿಂತ್ಕೊಂಡ್ಬಿಟ್ಟಿದ್ದಾರೆ, ಕುತ್ಕೊಂಡೇ ಇಲ್ಲ. ಎಷ್ಟು ದೂರ ಬಂದ್ರೂ ಮಳೆ ಬರ್ತಾನೇ ಇದೆ. ಕೋಟಿಲಿಂಗೇಶ್ವರ ರೀಚ್ ಆಗ್ತಾಯಿದ್ದೀರಿ, ಆದರೂ ಮಳೆ ಮಾತ್ರ ನಿಲ್ತಾ ಇಲ್ಲ. ಇಲ್ಲಿ ಹೆಂಗಪ್ಪ ಹೋಗೋದು ಅಂತ ಯೋಚನೆ ಆಗಿಬಿಟ್ಟಿದೆ.
ಅಂತೂ ಕೋಟಿಲಿಂಗೇಶ್ವರ ಬಂತು. ಬಟ್ ಏನಂದರೆ ಮಳೆ ಬರ್ತಾನೆ ಇದೆ. ಮಳೆ ಬರ್ತಾಯಿದ್ರೆ ಮತ್ತು ಹೋಗೋದು ಹೆಂಗೆ ಅಂತ ಯೋಚನೆ ಮಾಡ್ತಾಯಿದ್ರೆ ನಮ್ಮ ಪೂರ್ಣಿ ಹೋಗಲೇಬೇಕು ಅಂತ ಹಠ ಮಾಡ್ತಾಯಿದ್ದಾಳೆ. ಅವರಪ್ಪ ಬೇಡ ಅಂತ ಹೇಳಿದ್ರು ಕೇಳ್ತಾ ಇಲ್ಲ. ಇಲ್ಲಿ ಏನಂದರೆ ನನ್ನ ಮಗನ ಕರ್ಕೊಂಡು ಹೋಗೋದಂದರೆ ತುಂಬ ಕಷ್ಟ ನೆನ್ಕೊಂಡು. ಇನ್ನು ಒಂದು ಹಾಫ್ ಆನ್ ಅವರ್ ಸೈಡಿಗೆ ಹಾಕಿದ್ರೂ ಮಳೆ ಅಂತೂ ನಿಂತೇ ಇಲ್ಲ. ಸರಿ, ಇನ್ನೊಂದು ಸತಿ ಯಾವಾಗಾದರೂ ಬರೋಣ ಫ್ರೀ ಮಾಡಿಕೊಂಡು ಅಂತ ಹೇಳಿ ಇಲ್ಲಿಂದನೇ ದೇವ್ರಿಗೆ ಕೈ ಮುಗಿದ್ಕೊಂಡು ಹೋಗ್ತಾಯಿದ್ದೀರಿ. ಅವಳಂತೂ ಮನೆಗೆ ಹೋಗೋವರೆಗೂ ಕೋಪ ಮಾಡಿಕೊಂಡೇ ಇರ್ತಾಳೆ. ಇನ್ನು ಅವಳು ಹಠ ಮಾತ್ರ ಬಿಡೋದೇ ಇಲ್ಲ. ಇಲ್ಲಿಂದ ಮತ್ತೆ ಇನ್ನೂ ಒಂದು 30 ಕಿಲೋಮೀಟರ್ಸ್ ಆಗುತ್ತೆ. ನಾವಿನ್ನು ಒಂದು ಅರ್ಧ ಹೈವೇಗೆ ಬಿಟ್ಟು ಬಂದುಬಿಟ್ಟಿದ್ದೀರಿ. ಅರ್ಧ ಹೈವೇಯಿಂದ ನಮ್ಮೂರಿಗೆ ಹತ್ತತ್ರ ಬರ್ತಾ ಇರಬೇಕಾದ್ರೆ ಒಂಚೂರು ಒಂದು ಹನಿನೂ ಮಳೆ ಬರ್ತಾಯಿಲ್ಲ, ಫುಲ್ಲು ಫ್ರೀಯಾಗಿದೆ. ಬಟ್ ಆ ಕಡೆ ಅಂತೂ ತುಂಬಾ ಮಳೆ, ಲೈಟ್ ಕಂಬಗಳು ಮರಗಳೆಲ್ಲ ಬಿದ್ದೋಗ್ಬಿಟ್ಟಿದೆ. ಆ ಥರ ಬರೀ ಗಾಳಿ ಮಳೆ ಬರ್ತಾನೆ ಇದೆ. ಈ ಥರ ಏನಾದರೂ ಇದ್ದಿದ್ದರೆ ಕೋಟಿಲಿಂಗೇಶ್ವರ ಎಲ್ಲ ನೋಡ್ಕೊಂಡು ಆರಾಮಾಗಿ ಬರ್ಬೋದಾಗಿತ್ತು ಅಂತ ಬೇಜಾರು ಮಾಡಿಕೊಂಡು ಇನ್ನೇನು ಮನೆಗೆ ಬರಬೇಕು. ಇನ್ನೊಂದು 5 ನಿಮಿಷದಲ್ಲಿ ಮನೆಗೆ ರೀಚ್ ಆಗಿಬಿಡ್ತೀವಿ. ಇನ್ನು ಮನೆಗೆ ಬಂದಿದ್ದಾಯಿತು. ಇವತ್ತು ರಾಖಿ ಹಬ್ಬ. ರಾಖಿ ಹಬ್ಬದ ದಿನವೇ ನಾವು ದೇವಸ್ಥಾನಕ್ಕೆ ಹೋಗಿದ್ದು. ಇನ್ನು ನಮ್ಮ ಪೂರ್ಣಿಗೆ ಒಬ್ಬ ಅಣ್ಣ ಇದ್ದಾನೆ, ಅವನ ಹೆಸರು ಗುಂಡ, ಅವನ ಹೆಸರು ಮುರಳಿ. ಎಲ್ಲರೂ ಗುಂಡ ಗುಂಡ ಅಂತ ಕರೀತಾರೆ. ಅದಕ್ಕೆ ಅವನಿಗೆ ರಾಖಿ ಕಟ್ಟಬೇಕು, ನನಗೂ ತಮ್ಮ ಇವನು, ರಾಖಿ ಕಟ್ಟೋಣ ಅಂತೇಳಿ ಎಲ್ಲ ರೆಡಿ ಮಾಡಿ ಇಡ್ತಾಯಿದ್ದಾರೆ. ಇನ್ನು ನಾನು ಒಂದು ರಾಖಿ ತರಿಸ್ಕೊಂಡಿದ್ದೆ, ಇವನು ನನಗೆ ತಮ್ಮ ಆಗಬೇಕು, ಅದಕ್ಕೆ ರಾಖಿ ಒಂದು ಕಟ್ಟೋಣ. ಇದು ನಾನು ಫಸ್ಟ್ ಟೈಮ್ ಇವನಿಗೆ ರಾಖಿ ಕಟ್ತಾ ಇರೋದು. ಅವನು ಏನು ಅಂದ್ಕೊಂಡ್ರು ಕಾಲೇಜಲ್ಲಿ ಚೆನ್ನಾಗಿ ಓದಿ ಒಳ್ಳೆ ಮಾರ್ಕ್ಸಲ್ಲಿ ಪಾಸಾಗಿ ಮುಂದೆ ಜೀವನದಲ್ಲಿ ಚೆನ್ನಾಗಿರಲಿ ಅಂತೇಳಿ ಹಾರೈಸ್ತಾ ಅವನಿಗೆ ರಾಖಿ ಕಟ್ತಾಯಿದ್ದೀನಿ ಇವತ್ತು. ರಾಖಿ ಕಟ್ಟಿದ್ರೆ ಇಂಥದ್ದು ಕೊಡಲೇಬೇಕು ಗಿಫ್ಟು ಅನ್ನೋದೇನಿಲ್ಲ, ನಾವು ಮನಸ್ಫೂರ್ತಿಯಾಗಿ ಆಶೀರ್ವಾದ ಮಾಡಿದರೆ ಸಾಕು. ಅವ್ರಿಗೆ ಅವರೇ ದೊಡ್ಡ ಗಿಫ್ಟ್, ಇನ್ನು ಅವ್ರ ಹತ್ರ ಏನು ನಾವು ಗಿಫ್ಟ್ ಇದು ಮಾಡೋಕ್ಕಾಗತ್ತೆ. ಇನ್ನು ನನ್ನ ಮಗಳು ಅವನಿಗೆ ಅವ್ರ ಅಣ್ಣನಿಗೆ ರಾಖಿ ಕಟ್ಟಿದ್ದು ನೋಡಿ ನನ್ನ ಮಗ ನನಗೆ ಕಟ್ಟು ನನಗೆ ಕಟ್ಟು ಅಂತ ಅಳ್ತಾ ಇದ್ದಾನೆ. ನನ್ನ ಮಗನು ಇವಳಿಗೆ ಮಗ ಆಗಬೇಕು, ಬಟ್ ಆದರೂ ಇರಲಿ ಅವನ ಖುಷಿಗೆ ಅಂತ ಹೇಳಿ ಅವನಿಗೂ ಒಂದು ರಾಖಿ ತಂದು ಅವನಿಗೆ ಕಟ್ಟಿ ಅವನಿಗೆ ಆಶೀರ್ವಾದ ಮಾಡ್ತಾಯಿದ್ದಾಳೆ ಇವಳು. ನನ್ನ ಮಗನ್ನ ಸುಮಾರು ಒಂದು ನನ್ನ ಥರ ಅರ್ಧ ಭಾಗ ಸಾಕಿರೋದು ಅಂದರೆ ಚಿಕ್ಕ ವಯಸ್ಸಿಂದ ಅವನು ಹುಟ್ಟಿದವಾಗಿಂದ ನಮ್ಮ ಪೂರ್ಣಿ ಒಬ್ಬಳೇ. ನಮ್ಮ ಪೂರ್ಣಿ ಒಬ್ಬಳೇ ಜಾಸ್ತಿ ನನ್ನ ಮಗನ ಸಾಕಿರೋದು. ನನ್ನ ಜೊತೆಯಲ್ಲಿ ಒಂದು ದಿನಾನೂ ಅವಳನ್ನ ಬಿಟ್ಟು ಇರ್ತಾ ಇರಲಿಲ್ಲ ನನ್ನ ಮಗ ಚಿಕ್ಕ ವಯಸ್ಸಿಂದನೂ. ಇವಾಗೂ ಅಷ್ಟೇ, ಎಷ್ಟೇ ಜಗಳ ಮಾಡಲಿ ಎಷ್ಟೇ ಇದು ಮಾಡಲಿ ಅವನಿರಬೇಕು ಅವಳಿಗೆ, ಅವನಿಗೆ ಅವಳಿರಬೇಕು ಅಷ್ಟೇ.
ಅವರಿಬ್ಬರು ಒಂಥರ ಚಿಕ್ಕ ವಯಸ್ಸಿಂದನೂ ಒಂದೇ ಬಾಂಡಿಂಗಲ್ಲಿ ಬೆಳ್ಕೊಂಡು ಬಂದುಬಿಟ್ಟಿದ್ದಾರೆ. ಅವಳು ನನಗಷ್ಟೇ ಮಗಳ ಥರ ಅನ್ನಿಸ್ತಾಳೆ ಎಲ್ಲದರಲ್ಲೂ. ನೋಡಿ, ಅವನ ಕಾಲಿಗೆ ಅವಳು ಮುಗಿತಾ ಇದ್ದಾಳೆ, ಹೇಳಿದ್ರೂ ಕೇಳಿಲ್ಲ ಅವಳು. ಅವನು ಚಿಕ್ಕವನಂತ ಕೂಡ ನೋಡಿದಿರಾ, ಅವನ ಕಾಲಿಗೆ ಮುಗಿದು ಅವ್ನಿಗೆ ಅಷ್ಟೊಂದೆಲ್ಲ ಕೇರ್ ಮಾಡ್ತಾಳೆ. ನಾನು ಎಷ್ಟು ಕೇರ್ ಮಾಡ್ತೀನೋ ಅವನ್ನ ಅದಕ್ಕಿಂತ ಜಾಸ್ತಿನೇ ಕೇರ್ ಮಾಡ್ತಾಳೆ. ನಾನೇನಾದರೂ ಕೋಪದಲ್ಲಿ ಒಂದು ಮಾತು ಬೈದರೂ ಅಷ್ಟೇ, ನಾನೇನಾದರೂ ಅವನ್ನ ಹೊಡೆಯೋಕ್ಕೋದ್ರೂ ಅಷ್ಟೇ, ಫಸ್ಟ್ ಬಂದು ಅವಳೇ ಅದನ್ನೆಲ್ಲ ಇದು ಮಾಡ್ತಾಳೆ. ಅಷ್ಟೊಂದು ಇಷ್ಟ ಅವಳಿಗೆ ಅವನಂದರೆ. ಇನ್ನು ಇವರಿಬ್ಬರು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಒಳ್ಳೆ ನಾಯಿಗಳ ಥರ ಕಿತ್ತಲಾಡ್ತಾ ಇರ್ತಾರೆ ಇಬ್ಬರೂ. ಒಳ್ಳೆ ಶತ್ರು ಮಕ್ಕಳು ಕಿತ್ತಲಾಡ್ದಂಗೆ. ಒಬ್ಬರು ನೋಡಿದ್ರೆ ಒಬ್ರಿಗೆ ಆಗೋದೇ ಇಲ್ಲ. ನನಗೆ ಇವಳು ಈ ಥರ ಅವನಿಗೆ ಪೂಜೆ ಮಾಡ್ತಾಯಿದ್ರೆ ಫುಲ್ ಕಾಮಿಡಿ ಅನ್ನಿಸ್ತಾಯಿದೆ. ಏನಂದರೆ ಎಷ್ಟು ಕಿತ್ತಲಾಡಿದ್ರೂ ಅವಳು ಒಂಥರ ಪೂಜೆ ಮಾಡೋವಾಗಾದರೂ ಅವನ ಜೊತೆ ಖುಷಿಯಾಗಿದ್ದಾಳಲ್ಲ ಅನ್ನೋದು ನನಗಿಷ್ಟ ಆಯಿತು. ಇನ್ನು ಬಟ್ ಏನಂದರೆ ಅಣ್ಣ ತಂಗಿ ಸಂಬಂಧ ಅಂದರೆ ಎಷ್ಟೇ ಜಗಳ ಮಾಡಲಿ, ಎಷ್ಟೇ ಕಿತ್ತಲಾಡಲಿ, ಎಷ್ಟೇ ಹೊಡೆದಾಡಲಿ, ಏನಂದರೆ ರಾಖಿ ಹಬ್ಬ ಬಂದರೆ ಎಲ್ಲರೂ ಖುಷಿಯಿಂದನೇ ಸೆಲೆಬ್ರೇಟ್ ಮಾಡ್ತಾರೆ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀರಿ. ಬಾಯ್ ಬಾಯ್. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ.